ನಾನು ಹೇಳೋ ಘಟನೆ ಅಂದ್ರೆ ನಿಮಗೆ ತುಂಬಾ ಭಯಂಕರವಾಗಿರುತ್ತೆ. ಊರಾಚೆ ಇರೋ ಹುಣಸೆ ಮರದಲ್ಲಿ ಎರಡು ಎಕರೆ ಜಮೀನುಂಟು. ಊರಾಚೆ ಇರೋ ಹುಣಸೆ ಮರದಲ್ಲಿ ದೆವ್ವ ಉಂಟಂತೆ, ಅಲ್ಲಿ ಯಾರು ಹೋಗಬೇಡಿ. ಊರಾಚೆ ಇರೋ ಹುಣಸೆ ಮರದಲ್ಲಿ ದೆವ್ವ ಉಂಟಂತೆ, ಅಲ್ಲಿ ಯಾರು ಹೋಗಬೇಡಿ. ನೀವೆಲ್ಲರೂ ಹೋದ್ರೆ ತುಂಬಾ ಭಯಂಕರವಾಗಿದೆ ಅಂತೆ. ಇಷ್ಟು ಹೇಳಿ ನಾಳೆ ಎಲ್ಲಾರು ಮತ್ತೆ ನೀವು ಹೋದ್ರೆ ದೇವಸ್ಥಾನಕ್ಕೆ ಬರ್ಬೇಕಷ್ಟೇ ನನ್ನ ಜೊತೆಗೆ.
ತರಕಾರಿ ಬೇಕಮ್ಮ, ತರಕಾರಿ, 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 ತರಕಾರಿ ಬೇಕಮ್ಮ, ತರಕಾರಿ.
ಇಳ್ಸು. ಏನ್ ತರಕಾರಿ ಇದೆ?
ಎಲ್ಲಾ ತರ ತರಕಾರಿನೂ ಇದೆ.
ನಮ್ಮ ಮನೇಲಿ ಅಡ್ಗೆ ಎಲ್ಲ ಆಗಿದೆ, ಸೊ ನಾಳೆ ಬಾ ಆಯ್ತಾ?
ನಾಳೆ ನಾಳೆ ಬೆ- ನಾಳೆ ತಗೊಂಡ್ಬರ್ತೀನಿ.
ಹಾ ಸರಿ. ಹೇಗೋ ಏನೋ ನನ್ನ ಮಗಂಗೆ ಮದ್ವೆ ಮಾಡಿದೆ, ಸೊಸೆ ಮನೆಗೆ ಬಂದ್ಲು, ಅಂತೂ ಇಂತೂ ನಾನು ಫ್ರೀ ಆದೆ. ಇನ್ಮೇಲಿಂದ ನಾನಂತೂ ಫುಲ್ ಆರಾಮಾಗಿರ್ತೀನಿ, ಯಾಕಂದ್ರೆ ಸೊಸೆ ಮನೆಗೆ ಬಂದಿದ್ದಾಳೆ. ಕಾವೇರಿ, ಕಾವೇರಿ ಬಾ ಇಲ್ಲಿ.
ಏನಂತೆ?
ನಿಮ್ಮ ಮಾವ ಗದ್ದೆಗೆ ಹೋಗಿದ್ದಾರೆ, ಹೋಗಿ ಊಟ ಕೊಟ್ಬಾ.
ನನ್ ಗದ್ದೆಗೆಲ್ಲ ಹೋಗಿ ಅಭ್ಯಾಸ ಇಲ್ಲ ಅಂತೆ, ಅದೇ ನನ್ ದಾರಿನೂ ಗೊತ್ತಿಲ್ಲ.
ಹೀಗೆ ನೇರ ಹೋಗು, ಅಲ್ಲಿ ಹುಣಸೆ ಮರ ಇದೆ, ಅದ್ರ ಪಕ್ಕದ್ದೇ ನಮ್ ಗದ್ದೆ, ಹೋಗ್ ಕೊಟ್ಬಾ.
ನಾನ್ ಡಿಗ್ರಿ ಓದಿರೋಳಂತೆ, ನಾನು ಗದ್ದೆಗೆಲ್ಲ ಹೋಗ್ಬೇಕಾ?
ಡಿಗ್ರಿ ಓದಿರೋರು ತಿನ್ನೋದು ಅನ್ನನೇ, ಸುಮ್ನೆ ಹೋಗ್ ಕೊಟ್ಬಾ.
ಏನ್ ತಲೆ ತಿಂದಳಪ್ಪ ಈ ಮುದುಕಿ?
ಏನಂದಿದ್ದು?
ಏನಿಲ್ಲ ಅತ್ತೆ, ಹೋಗ್ ಕೊಟ್ಬರ್ತೀನಿ ಅಂದೆ.
ಹಾ ಸರಿ, ಬೇಗ.
ಇವತ್ತೊಂದಿನ ಹೋಗ್ ಕೊಟ್ ಬಂದೆ, ಇವತ್ತೊಂದಿನ ಹೋಗ್ ಕೊಟ್ ಬಂದೆ ಅಂದ್ರೆ ಈ ಮುದುಕಿ ನನ್ ದಿನ ಕಳ್ಸ್ಬಿಡ್ತಾಳೆ. ಏನಾದ್ರೂ ಮಾಡಿ ತಪ್ಸ್ಕೊಬೇಕಲ್ಲ. ಹಾ, ಈಗ ಏನೋ ಹುಣ್ಸೆ ಮರದ ದೆವ್ವ ಇದೆ ಅಂದಿದ್ರು, ಈಗ ತೋರಿಸ್ತೀನಿ ದೆವ್ವನ.
ಏ ತುಂಬಾ ಚಳಿ ಆಗ್ತಿದೆ, ಬಂದ್ರೆ ಮುಸ್ತಫಣ್ಣನ ಅಂಗಡಿಗೆ ಹೋಗಿ ಟೀ ಕುಡ್ಕೊ ಬರೋಣ.
ಏನ್ ಮುಸ್ತಫಣ್ಣ, ಏನ್ ಸಮಾಚಾರ?
ನಂದೇನು ಸಮಾಚಾರ, ಎಲ್ಲ ನೀವೇ ಹೇಳಬೇಕು. ಕಾಯಕವೇ ಕೈಲಾಸ.
ಏನ್ ನೀವ್ ಮಾಡೋ ಟೀ ಬಾರಿ ಸ್ಪೆಷಲ್ ಅಂತ ಊರಲ್ಲೆಲ್ಲ.
ಹೌದಣ್ಣ, ತುಂಬಾ ಚಳಿ ಆಗ್ತಿದೆ, ಮೂರ್ ಟೀ ಕೊಡೋಣ.
ಟೀ ಮಾತ್ರ ಸೂಪರ್ ಆಗಿದೆ ಅಣ್ಣ. ಅದಕ್ಕೆ ಟೀ ಎಲ್ಲ ಕುಡಿತಿದ್ರೆ ತಲೆ ಎಲ್ಲ ಗಿರ್ರ ಅನ್ಸುತ್ತೆ.
ಮುಸ್ತಫಣ್ಣ, ನಿಂಗೆ ಇಲ್ಲಿ ಭಯ ಆಗಲ್ವಾ? ಯಾವನೋ ಒಬ್ಬ ಊರಾಚೆ ದೆ- ಹುಣ್ಸೆ ಮರದಡಿ ದೆವ್ವ ಇದೆ ಅಂದ.
ನಂಗೆ ದೆವ್ವದ ಗಿವ್ವದ ಮೇಲೆಲ್ಲ ನಂಬಿಕೆನೇ ಇಲ್ಲ, ಎಲ್ಲ ಸುಳ್ಳು ಸುಳ್ಳೇ ಏನೇನೋ ಹೇಳ್ತಾರೆ.
ಏ, ಹುಣ್ಸೆ ಮರದ ದೆವ್ವ ಬಂದಂಗೆ ಕಾಣಿಸ್ತಿದ್ಯೋ. ಹೆಂಗೆ ನನ್ನ ಐಡಿಯಾ? ಅಲ್ಲಿ ಊರಾಚೆ ಇರೋ ಹುಣ್ಸೆ ಮರದ ಪಕ್ಕ ಎರಡು ಎಕರೆ ಜಮೀನು ಉಂಟಂತೆ, ಅದು ಏನಾದ್ರು ಮಾಡಿ ಹೊಡಿಲೇಬೇಕು. ಆಗೋಸ್ಕರ ಈ ನಾಟಕ ಮಾಡಿದಷ್ಟೇ.
ಕಾವೇರಿ, ಕಾವೇರಿ,
ಏನತ್ತೆ ಕರೆದ್ರಂತೆ?
ಗದ್ದೆಗೆ ಹೋಗ್ ಬಂದ್ಯಾ?
ಹಾ, ಹೋಗ್ ಬಂದೆ ಅತ್ತೆ.
ಹಾ ಸರಿ.
ಬೇಕಂತ.
ಮಾಡ್ತವಳ.
ನನ್ನನ್ನು ಸೇರಲು
ಅಯ್ಯೋ, ಇದ್ಯಾವ ಹೆಂಗ್ಸು ಈ ರೀತಿ ಆಡ್ತಿದ್ದಾಳಲ್ಲ?
ಹೇ, ಇವಳು ನಮ್ ಶಾಂತಕ್ಕನ್ ಸೊಸೆ ಇದ್ದಂಗಿಲ್ವಾ?
ದೆವ್ವ ಮೆಟ್ಕೊಂಡಂಗಿದೆ, ಬನ್ನಿ ಶಾಂತಕ್ಕಂಗ್ ಹೇಳೋಣ. ಶಾಂತಕ್ಕ, ಶಾಂತಕ್ಕ.
ಹಾ ಹೇಳ್ರೆ.
ಆರಾಮಿದ್ದೀರಾ?
ಹಾ ನಾನ್ ಆರಾಮಿದ್ದೀನಿ, ನೀವ್ ಆರಾಮಿದ್ದೀರಾ?
ನಾವರ ಮಾತ್ರ ನಿಮ್ ಸೊಸೆಗೆ ದೆವ್ವ ಹಿಡ್ದಿದೆ, ಬೇಗ ಬಾ ಶಾಂತಕ್ಕ.
ಆ ಮೂದೇವಿನೇ ದೆವ್ವದ ತರ ಇದ್ದಾಳೆ, ಅವಳಿಗಿನ್ನೆಲ್ ದೆವ್ವ ಹಿಡಿಯುತ್ತೆ?
ಎಷ್ಟಾಗ್ತಿದ್ದಾಳೆ ಶಾಂತಕ್ಕ, ನಿಜವಾಗ್ಲೂ ದೆವ್ವ ಮೆಟ್ಕೊಂಡಿದೆ.
ಬನ್ನಿ ನೋಡೋಣ. ಅಯ್ಯೋ, ಬೆಳಗ್ಗೆ ಚೆನ್ನಾಗೇ ಇದ್ಲಲ್ಲ, ಗದ್ದೆ ಕಳ್ಸಿದೆ, ಈಗ ಯಾಕೆ ಹಿಂಗ ಆಡ್ತಿದ್ದಾಳೆ?
ಕೈ ಬಿಟ್ರೆ, ಕೈ ಬಿಡಿ, ಸಾಯಿಸ್ಬಿಡ್ತೀನಿ, ಕೈ ಬಿಟ್ರೆ.
ಮಗ ಬೇರೆ ಊರಲ್ಲಿಲ್ಲ, ಯಾರನ್ನಾರು ಕರ್ಸಿ.
ಅಮ್ಮ
ಏನ್ ಶಾಂತಕ್ಕ?
ಹಾ, ನೀನಲ್ಲ ಸಬಿದ, ನಾನಲ್ಲ ಕಣೆ.
ಏನ್ ಶಾಂತಕ್ಕ, ನಿಮ್ ಸೊಸೆಗ್ ದೆವ್ವ ಹಿಡ್ದಿದ್ಯಾ?
ಹಾ
ದೆವ್ವ ಬಿಡ್ಸೋದು ಹಂಗಲ್ಲ, ಕೈ ಬಿಡಿ, ನಾನ್ ಬಿಡಿಸ್ತೀನಿ.
ಹೊಡಿಯೋರು ಹೊತ್ತು.
ದೆವ್ವ ಬಿಟ್ಟೋಗು ಬಿಟ್ಟೋಗು.
ಏ ಮುದ್ದಿ, ನನ್ಗೆ ಹೊಡಿತೇನೆ. ನೋಡಕ್ ಕಣ್ಣಿರ್ಬಾರ್ದು, ತಿನ್ನಕ್ ಕೈ ಇರ್ಬಾರ್ದು, ನಡಿಯಕ್ ಕಾಲ್ ಇರ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ ಕಣೆ ಮುದ್ಕಿ.
ಶಾಂತಕ್ಕ, ಈ ದೆವ್ವ ತುಂಬಾ ಭಯಂಕರವಾಗಿದೆ, ಯಾವ್ದಾದ್ರು ಮಂತ್ರವಾದಿನ ಕರ್ಸು.
ಓಂ.
ಬನ್ನಿ ಸ್ವಾಮಿ ಬನ್ನಿ, ನನ್ ಸೊಸೆಗೆ ದೆವ್ವ ಹಿಡ್ದಿದೆ, ಏನಾರು ಮಾಡಿ ಓಡಿಸಿ.
ಏ ದೇವ, ಇವನ್ ಬಿಟ್ಟು ಓಡೋಗು.
ಹೋಗಲ್ಲ ಕಣೋ, ಹೋಗಲ್ಲ, ಬಿಟ್ಟು ಹೋಗಲ್ಲ ಕಣೋ, ಹೋಗಲ್ಲ.
ಸುಮ್ಮನೆ ಇವನ್ ಬಿಟ್ಟು ಹೋದ್ರೆ ಸರಿ.
ಹೋಗಲ್ಲ, ಹೋಗಲ್ಲ, ಬಿಟ್ಟು ಹೋಗಲ್ಲ.
ಓಂ ಭೀಮ್ ಬೂಮ್, ಇವನ್ ಬಿಟ್ಟೋಗು.
ಏ ಮಂತ್ರವಾದಿ, ನನ್ಗೆ ಹೊಡಿತೇನೋ?
ದೇವ ತುಂಬಾ ಭಯಂಕರ, ಹಂಗಾಗಲ್ಲ.
ಬಿಟ್ರೆ ನನ್ ಕೈ ಇಟ್ಕೊಂತೀರಾ, ನನ್ ಕೈ ಚೆನ್ನ ಕೊಡ್ತೀರಾ ಅಂದ್ರೆ ಬಿಟ್ರೆ.
ಅಯ್ಯೋ, ದೆವ್ವ ಭಯಂಕರವಾಗಿದೆ, ಅಯ್ಯೋ ಅಯ್ಯೋ.
ಹೆಂಗಿತ್ತು ನನ್ ದೆವ್ವದ ಆಕ್ಟಿಂಗು. ಇನ್ಮೇಲೆ ನಂಗೆ ಹೊಲಕ್ ಹೋಗ್ಬಾ, ಊಟ ಕೊಟ್ಬಾ ಅಂತ ಹೇಳೋದು ಇಲ್ಲ, ಕಿರಿಕಿರಿ ಮಾಡೋದು ಇಲ್ಲ.
ಡೈಲಾಗ್ ಡೈಲಾಗ್ ಅಂತ ಹೇಳ.
ಈ ಪುಟ್ಟಂಜ ಎಲ್ಲೋದ? ಪುಟ್ಟಂಜ, ಏ ಪುಟ್ಟಂಜ, ಏ ಪುಟ್ಟಂಜ, ಬಾರೋ ಇಲ್ಲಿ.
ಇದೇನಪ್ಪ ದೆವ್ವ ನನ್ನೇ ಕರಿತಿದ್ಯಲ್ಲ?
ಹುಣ್ಸೆ ಮರದಲ್ಲಿ ದೆವ್ವ ಇದೆ ಅಂತ ಊರವರಿಗೆಲ್ಲ ಹೇಳಿ ಹೆದರ್ಸ್ತೇನೋ?
ತಪ್ಪಾಯ್ತಕ್ಕ, ಹುಣಸೆ ಮರದಲ್ಲಿ ದೆವ್ವ ಉಂಟಂತ ಹೇಳಿ ನಾನೇ ದಯವಿಟ್ಟೆ, ಅದಕ್ಕೆ ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ.
ತಿರುಗಿ ನೋಡ್ತಿರ್ತಾರೆ, ಓಡೋಗೋ ಓಡೋಗೋ.
ಆಯ್ತಕ್ಕ.
ಏ ನಮ್ ಶಾಂತಕ್ಕನ್ ಸೊಸೆಗೆ ದೆವ್ವ ಬಿಟ್ಟೋಯ್ತಂತೆ.
ಅಬ್ಬಾ, ಹೆಂಗ್ ಆಡ್ತಿದ್ಲಲ್ವಾ, ನಂಗಂತೂ ತುಂಬಾ ಭಯ ಆಯ್ತು.
ಏ ಸುಮ್ನಿರ್ರೆ, ಶಾಂತಕ್ಕ ಬರ್ತಿದ್ದಾರೆ. ಶಾಂತಕ್ಕ ಹೇಗಿದ್ದೀರಾ? ನಿಮ್ ಸೊಸೆ ಹೇಗಿದ್ದಾರೆ?
ನಾನ್ ಚೆನ್ನಾಗಿದ್ದೀನಿ, ಬರ್ತಿದ್ದಾಳೆ ನೋಡಿ ನನ್ ಸೊಸೆ. ಕಾವೇರಿ.
ಮಾವನಿಗೆ ಊಟ ಕೊಟ್ ಬರ್ಲಾ ಅತ್ತೆ?
ಅಯ್ಯೋ ಅಮ್ಮ ತಾಯಿ ಬೇಡಮ್ಮ, ನಿಮ್ಮ ಮಾವ ಉಪವಾಸ ಇದ್ರೂ ಪರವಾಗಿಲ್ಲ, ನೀವು ಮಾತ್ರ ಗದ್ದೆಗೆ ಹೋಗಿ ಊಟ ಕೊಡೋದ್ ಬೇಡ.
ಶಾಂತಕ್ಕ, ನಮ್ಮ ಊರಿಗೆ ಏನ್ ಬರಗಾಲ ಬಂದಿದ್ಯೋ, ಮಳೆ ಬರ್ದೆ ಮೂರ್ ತಿಂಗ್ಳಾಯ್ತು.
ಹೌದು, ತುಂಬಾ ಬಿಸಿಲು, ಮಳೆ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಗದ್ದೆ ಸಸಿ ಮಾಡ್ಬೇಕಿತ್ತು, ಮಳೆನೇ ಬರ್ಲಿಲ್ಲ, ಏನ್ ಮಾಡೋದೋ ಗೊತ್ತಿಲ್ಲ.
ನಮ್ ಕಾಲದಲ್ಲಿ ಮಳೆ ಬರ್ಲಿಲ್ಲ ಅಂದ್ರೆ ಕಪ್ಪೆಗ್ ಮದ್ವೆ ಮಾಡ್ತಾ ಇದ್ರು.
ಹೌದಜ್ಜಿ, ನಮ್ ತವ್ರ ಮನೇಲೂ ಅಷ್ಟೇ, ಕಪ್ ಮಳೆ ಬರ್ಲಿಲ್ಲ ಅಂದ್ರೆ ಕಪ್ಪೆಗ್ ಮದ್ವೆ ಮಾಡ್ತಾರೆ.
ಹಾಗಾದ್ರೆ ಕಪ್ಪೆ ಮದುವೆ ಮಾಡ್ಸೋಣ, ಮಳೆ ಬಂದ್ರೆ ಸಾಕು.
ಹಾಗಾದ್ರೆ ಕಪ್ಪೆನ ಕರ್ಕೊಂಡ್ ಬನ್ರಿ. ನಮ್ಮನೆ ಹತ್ರ ಕಪ್ಪೆ ಬಿದ್ದೆ, ಕರ್ಕೊಂಡ್ ಬರ್ತೀವಿ ಹೋಗಿ.
ಹೇ, ಇಲ್ಲೇ ಇದಾವಲ್ವಾ ಎರಡ್ ಕಪ್ಪೆ, ಇವಕ್ಕೆ ಮದ್ವೆ ಮಾಡ್ಬಿಡೋಣ. ಹೇ ಕಪ್ಪೆಗಳ ಬನ್ನಿ, ನಿಮ್ಗೆ ಒಳ್ಳೆ ಹಬ್ಬದ ಊಟ ಹಾಕ್ಸ್ತೀವಿ.
ಏನಕ್ಕೆ?
ನಾನ್ ಹೇಳ್ದಷ್ಟು ಮಾಡಿ, ನನ್ ಜೊತೆ ಬನ್ನಿ.
ಹಾ, ಬರ್ತೀವಿ. ನಾವು ಒಂದ್ವಲ್ಲ, ತುಂಬಾ ಹೊಟ್ಟೆ ಹಸಿವೆ ಆಗ್ತಿದೆ, ಊಟ ಕೊಡಿ ಪ್ಲೀಸ್.
ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಹಾವಿನ ಬಾಯಿಗೆ ಹಾಕ್ತೀನಿ.
ಬೇಡ ಬೇಡ.
ನಂಜನಗೂಡು ನಮ್ಮೂರು, ಧಿಂದಗಡ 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 ನಂಜುಂಡಾನೆ ನಮ್ ದೇವ್ರು, ನಮ್ ತಾತ ನಂಜ, ಮುತ್ತಾತ ನಂಜ, ಜಿಲ್ಲದ ಕುಲದಲ್ಲಿ ಪಂಚಂಗಿರೋ ಮಗರಾಯ, ನಾನ್ ಪುಟ್ಟ ನಂಜ, ನಾನ್ ಪುಟ್ಟ ನಂಜ.
ಮದ್ವೆ ಸಿದ್ಧತೆ ಎಲ್ಲ ಆಯ್ತಾ? ಕಪ್ಪೆ ಮದ್ವೆ ಜೋರಾಗಿ ನಡಿಬೇಕು, ಮಳೆ ಜೋರಾಗಿ ಸುರಿಬೇಕು.
ಹಾಗಾದ್ರೆ ಆಗತ್ತೆ. ಬೇಗ ಪೂಜಾರನ್ನ ಕರ್ಸಿ.
Rock and roll, dum dum Dol, rock and roll, dum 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 Dol, dum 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 Dol, dum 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 Dol, dum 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 Dol.
ಕಪ್ಪೆಗಳನ್ನ ಸರಿಯಾಗಿ ಕೂರ್ಸಿ.
ಅಕ್ಷತೆ ಯಾರಿಗೆ ಕೊಟ್ಟಿದ್ದೀರಾ?
ಎಲ್ಲರಿಗೂ ಕೊಟ್ಟಾಗಿದೆ.
ಕಪ್ಪೆಗಳ ಆಹಾರ ಬದಲಾವಣೆ ಮಾಡ್ಕೊಳ್ಳಿ. ಮಾಂಗಲ್ಯಂ ತಂತು ನಾನೇ ಮಮ ಜೀವನ ಹೇತುನಾ.
ಮದ್ವೆ ಆಯ್ತಲ್ಲ, ಊಟ ಕೊಡಿ, ತುಂಬಾ ಹೊಟ್ಟೆ ಹೊಟ್ಟೆ ಹಸಿವು ಆಗ್ತಿದೆ.
ಮಳೆ ಬಂದ್ರೆ ಎಲ್ಲರಿಗೂ ಊಟ, ಸುಮ್ನೆ ಕುತ್ಕೊಳ್ರಿ.
ಏನ್ ನಡೀತದೆ ಇಲ್ಲಿ? ಏನಿದು ಕಪ್ಪೆಗಳು?
ನಮ್ಮೂರಲ್ಲಿ ಮಳೆ ಬರ್ಲಿಲ್ಲ ಅಂತ ಕಪ್ಪೆಗಳಿಗೆ ಮದ್ವೆ ಮಾಡ್ತಾ ಇದೀವಿ.
ಕಪ್ಪೆಗಳ ಮದ್ವೆ ಮಾಡಿದ್ರೆ ಮಳೆ ಬರುತ್ತಾ? ರೀ ಗೌಡ್ರೆ, ನಿಮ್ಗಾದ್ರೂ ಬುದ್ಧಿ ಬೇಡ್ವಾ?
ರೀ ಟೀಚರ್ ಅಮ್ಮ, ನಿಮ್ಗೆ ಇದೆಲ್ಲ ಅರ್ಥ ಆಗಲ್ಲ, ಸುಮ್ನೆ ಹೋಗ್ರಿ.
ಕಪ್ ಇವೆಲ್ಲ ಮೂಢನಂಬಿಕೆ. ಮೊದ್ಲು ಗಿಡ ಮರಗಳನ್ನ ಬೆಳೆಸಿ ಪರಿಸರನ ಉಳಿಸಿ, ಮಳೆ ತಾನಾಗ್ ತಾನೇ ಬರುತ್ತೆ. ಆಧುನಿಕ ಕಾಲದಲ್ಲಿದ್ರು ಜನಕ್ ಬುದ್ಧಿ ಇಲ್ಲ, ಇವರಿಗೆ ಶಿಕ್ಷಣ ಬೇಕಾಗಿದೆ. ಅನಕ್ಷರತೆ ಇದಕ್ಕೆಲ್ಲ ಕಾರಣ. ಶಿಕ್ಷಣ ಕೊಟ್ರೆ ಸರಿ ಆಗ್ತಾರೆ.
ನಮ್ ಸಂಪ್ರದಾಯ ಇವರಿಗೆಲ್ಲ ಅರ್ಥ ಆಗಲ್ಲ. ನಾ ರಾತ್ರಿಗೆ ಮಳೆ ಬರ್ತದೆ, ಎಲ್ಲರೂ ನಡೀರಿ ನಡೀರಿ.
ರೀ ಬನ್ರಿ ಹೋಗೋಣ.
ಊಟ ಊಟ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಅಮ್ಮ ಅಮ್ಮ ಸಾವಿತ್ರಿ, ಅಮ್ಮ ಸಾವಿತ್ರಿ ಅಲ್ಲಿ
ಏನೋ ಕುಡ್ಕೊಂಡ್ ಬಂದಿದ್ಯಾ?
ಇಲ್ಲ ಅಮ್ಮ, ಸ್ವಲ್ಪ ತಲೆ
ಸುಮ್ನೆ ಸುಳ್ಳು ಹೇಳಿ ಆರೋಗ್ಯ ಹಾಳ್ ಮಾಡ್ಕೋಬೇಡ. ನಿನ್ ದಿನ ಇದೇ ಆಯ್ತು, ಯಾವಾಗ ಬುದ್ಧಿ ಬರುತ್ತೋ.
ಸುಮ್ನೆ ಕುತ್ಕೊಳ್ಳಮ್ಮ ಸಾಕು. ಸಾವಿತ್ರಿ ಮಗಳೇ, ಅಮ್ಮ ಎಲ್ಲೋದ್ಲು?
ಅಪ್ಪ ಅಮ್ಮ ಪಕ್ಕದ ಮನೆಗೆ ಹೋಗಿದ್ದಾರೆ.
ಪಕ್ಕದ ಮನೇಲಿ ಏನ್ ಕೆಲಸ ಅಂತ ಅವಳಿಗೆ?
ನನಗೆ ಅಡ್ಗೆ ಮಾಡು ಮಾಡಿಡು ಅಂತ ಹೇಳಿ ಪಕ್ಕದ ಮನೆಗೆ ಧಾರಾವಾಹಿ ನೋಡಕ್ ಹೋಗಿದ್ದಾರೆ.
ಹೋಗ್ ಮಗಳೇ, ಹೋಗ್, ಅಮ್ಮನ್ ಕರ್ಕೊಂಬಾ.
ಸರಿ ಅಪ್ಪ. ಅಮ್ಮ ಅಮ್ಮ ಅಪ್ಪ ಬಂದಿದ್ದಾರೆ.
ಏನಪ್ಪ ಇವತ್ತು ಈ ಮನುಷ್ಯ ಇಷ್ಟ ಬೇಗ ಬಂದ್ಬಿಟ್ರು? ಸೀರಿಯಲ್ ಅಲ್ಲಿ ಸೀನ್ ತುಂಬಾ ಚೆನ್ನಾಗಿತ್ತು, ಅಷ್ಟ್ ಬೇಗ ಬಂದ್ಬಿಟ್ರು. ಏನ್ ಇವತ್ತು ಇಷ್ಟ ಬೇಗ ಬಂದಿದ್ದೀರಲ್ಲ?
ಯಾಕ್ ನಾನ್ ಬರ್ಬಾರ್ದಾ?
ಹಾಗಂತ ಅಲ್ಲ, ಹತ್ತು ಹನ್ನೊಂದು ಗಂಟೆಗೆ ಬರ್ತಿದ್ರಲ್ಲ ಅದಕ್ಕೆ ಕೇಳ್ದೆ.
ಅಲ್ಲಿ ಗೌಡ್ರ ಮನೆಗೆ ಮಗ್ಳನ್ ಕರ್ಕೊಂಡು ಅಡ್ಕೆ ಸುಲಿಯಕ್ ಹೋಗ್, ದುಡ್ಡಿಗೆ ಕಾಸು ಖರ್ಚು ಕಾಸಿಸ್ಕೊ ಬಂದಿದ್ದೀನಿ.
ಇಲ್ಲ ಅಪ್ಪ, ನಾನು ಹೋಗಲ್ಲ. ನಾನು ಇವಾಗ್ಲೇ ಸ್ಕೂಲಿಗೆ ಹೋಗದೆ ಒಂದು ವಾರ ಆಯ್ತು. ಟೀಚರ್ ಹೇಳಿದ್ದಾರೆ ನಾನ್ ನಾಳೆ ಸ್ಕೂಲಿಗೆ ಹೋಗ್ಲೇಬೇಕು.
ಸ್ಕೂಲಿಗೆ ಹೋಗಿ ಏನ್ ಮಾಡ್ತೀಯಾ?
ನೀನಂತೂ
ಚೆನ್ನಾಗ್ ಓದಿ ಡಾಕ್ಟರ್ ಆಗಿ ಸೇವೆ ಮಾಡೋ ಆಸೆ ಅಪ್ಪ.
ಅಂತ ದೊಡ್ಡ ಸಾಹಸ ಏನ್ ಮಾಡಕ್ ಹೋಗ್ಬೇಡ, ಸುಮ್ನೆ ಗೌಡ್ರ ಮನೆ ಕೆಲ್ಸಕ್ ಹೋಗಲ್ಲಿ.
ಏನ್ರಿ ನಿಮ್ ಕೋಪ? ನೀವ್ ದುಡ್ಡು ಹಾಕ್ಬೇಕು, ನಮ್ಮನ್ ಕೆಲ್ಸಕ್ ಕೆಲ್ಸಕ್ ನಾಚಿಕೆ ಆಗಲ್ವಾ ನಿಮ್ಗೆ?
ನಾನೇ ಮನೆ ಯಜಮಾನ, ನಾನೇನ್ ಹೇಳಿದ್ರು ಮಾಡ್ಬೇಕು, ಹೋಗಲ್ಲಿ.
ಸರಿ ಆಯ್ತು ಬಾ ಮಗ್ಳೆ, ನಿಮ್ಮಪ್ಪ ಹೇಳೋದ್ ಕೇಳಲ್ಲ, ಹೋಗೋಣ.
ನೀನಂತೂ ಓದಿಲ್ಲ, ಮಗಳನ್ನಾದ್ರೂ ಓದಕ್ ಕಳ್ಸೋದಲ್ವೇನೋ?
ನೀನೆಷ್ಟು ಓದಿದ್ಯಾ ನನಗೆ ಹೇಳಕ್ಕೆ?
ನಮ್ ಕಾಲದಲ್ಲಿ ಓದು ಬರ ಎಲ್ಲ ಕಳ್ಸಿಲ್ಲ. ನಿಮ್ಗಾದ್ರೂ ಮೆಟ್ಲತ್ತೆ ಅಂದ್ರೆ ಓದಕ್ಕೂ ಆಗಿಲ್ಲ. ಮಗಳನ್ನಾದ್ರೂ ಎರಡ್ ಅಕ್ಷರ ಕಲಿತಿದ್ಲು, ಕಳ್ಸಕ್ಕಾಗಿಲ್ವಾ?
ಸಾಕ್ ಸುಮ್ನಿರಮ್ಮ ನೀನು.
ನಿಂದಿದೆ ಆಯ್ತು, ಕುಡಿಯೋದೇ ನಿಂಗೆ ಹೆಚ್ಚು, ಹೋಗತ್ಲಾಗೆ.
ಹೌದಮ್ಮ, ಏನೀಗ ಏನ್ ಪೋಸ್ಟ್ ಮ್ಯಾನ್ ನಮ್ಮನೆ ಕಡೆನೆ ಬರಕ್ಕಿದೆ?
ರಂಗಣ್ಣ, ಓ ರಂಗಣ್ಣ, ನಿಂಗೊಂದು ಪೋಸ್ಟ್ ಬಂದಿದೆ.
ಹಾ, ಯಾರು ಬರ್ದಿರೋದು? ರಂಗಣ್ಣ, ರಾಮಣ್ಣ ಸ್ವಲ್ಪ ಓದ್ ಹೇಳಣ್ಣ, ನನಗೆ ಓದಕ್ಕೆ ಬರೆಯಕ್ಕೆ ಬರಕ್ಕಿಲ್ಲ.
ನಂಗೆ ಟೈಮ್ ಆಗಿದೆ, ನಾ ಹೋಗ್ತೀನಿ ಆಯ್ತಾ? ಬೇರೆ ಕಡೆ ಊರಿಗೆಲ್ಲ ಕೊಡ್ಬೇಕು ಲೆಟ್ರ್ ಆಯ್ತಾ?
ರಾಮಣ್ಣ ಹುಸಿ ಓದ್ ಹೇಳಣ್ಣ. ರಾಮಣ್ಣ ನಿಂತ್ಕೊಳ್ಳೋ ರಾಮಣ್ಣ, ಓ ರಾಮಣ್ಣ. ಅಯ್ಯೋ ಎಂತ ಮಾಡೋದಪ್ಪ, ನನಗಂತೂ ಓದಕ್ ಬರಲ್ಲ. ಯಾರು ಇವಾಗ ಓದಕ್ ಕರೆಯೋದು? ನನ್ನ ಹಣೆ ಬರನೇ ಸರಿ ಇಲ್ಲ, ಎಂತ ಮಾಡೋದು?
Ay,
Ay, dame tu cosita.
ಓ ರಾಕೇಶ ನಮ್ಮನೆ ಕಡೆನೆ ಬರಂಗಿದೆ, ಇವನ ಹತ್ರನೇ ಪತ್ರ ಓದ್ಸೋಣ.
ಏನಣ್ಣ, ಏನ್ ಸಮಾಚಾರ?
ಸಮಾಚಾರ ಗಿಮಾಚಾರ ಏನಿಲ್ಲ ರಾಕೇಶ, ಪೋಸ್ಟ್ಮ್ಯಾನ್ ಬಂದ್ ಪತ್ರ ಕೊಟ್ಟದ ಸ್ವಲ್ಪ ಓಸಿ ಓದ್ ಹೇಳ್ತೀಯಾ?
ಓದದ?
ರಾಕೇಶ ಏನೋ ಬಾರ್ ಬಾರಿ ಓದ್ತಿದ್ದಾನೆ.
ಅಣ್ಣ, ನಿಂಗೆ ಗೊತ್ತಿಲ್ಲ, ಸಂಜೆ ಹೊತ್ತಿಗೆ ಸ್ವಲ್ಪ ಕಣ್ ಮಂಜ್ ಮಂಜ, ನಾ ಬೆಳಗ್ಗೆ ಬಂದು ಓದ್ತೀನಿ.
ಏನು ತಾಳ್ ಸಾಕ್ತೀನಿ, ಓದ್ಲಾ ಸ್ವಲ್ಪ. ಏ ರಾಕೇಶ ಓದೋ, ಏ ರಾಕೇಶ ಓದಲ್ಲ ರಾಕೇಶ.
ಇಲ್ಲ ಇಲ್ಲ, ನಾ ಬೆಳಗ್ಗೆ ಬಂದು ಓದ್ತೀನಿ. ಇಲ್ಲ ಇಲ್ಲ.
ಅಯ್ಯೋ ಎಂತ ಮಾಡೋದು, ನಾನು ಯಾರ ಹತ್ರ ಓದಕ್ಕೊಳ್ಳಿ, ನನಗಂತೂ ಓದಕ್ ಬರಲ್ಲ. ನನ್ ಮಗ್ಳಿದ್ರೆ ನನ್ನ ಮಗ್ಳ ಹತ್ರ ಓದಿಸ್ತಿದ್ದೆ. ಅಯ್ಯೋ ದೇವ್ರೆ. ಓ ಜಾಕಿ ಬಂದ, ಜಾಕಿ ಹತ್ರನೇ ಓದ್ಸೋಣ. ಜಾಕಿ ಯಾವಾಗಪ್ಪ ಬಂದೆ ಬೆಂಗಳೂರಿಂದ?
ಮೊನ್ನೆ ರಾತ್ರಿನೇ ಬಂದೆ.
ಮತ್ತೆ ಸಮಾಚಾರ?
ಸಮಾಚಾರ ಏನಿಲ್ಲ, ನೀವೇ ಹೇಳ್ಬೇಕು.
ಇದು ಪೋಸ್ಟ್ಮ್ಯಾನ್ ಬಂದ್ ಪತ್ರ ಕೊಟ್ಟರು, ಸೊ ಓದ್ ಹೇಳ್ತಾರೆ ರಾಕಿ ಜಾಕಿ.
ಪತ್ರನಾ? ಅಷ್ಟೇ ಅಲ್ಲ, ಓದೋಣ ತಗೊಂಡು. ನಂಗೆ ಬೇರೆ ಪತ್ರ ಓದಕ್ ಬರಲ್ಲ, ಇವನ್ ನನ್ನ ಮಗ ಬೇರೆ ತಲೆ ತಿಂತಾನೆ, ಹೆಂಗೋ ಮ್ಯಾನೇಜ್ ಮಾಡೋಣ.
ರಾಕೇಶ ಏನೋ ಬಾರಿ ಓದ್ತಿದ್ದಾನೆ, ಓದ್ಲಿ ಓದ್ಲಿ.
ರಂಗಣ್ಣ, ನಂಗೆ ಕನ್ನಡ ಇಂಗ್ಲೀಷ್ ಮಾತ್ರ ಓದಕ್ ಬರೋದು, ಕನ್ನಡ ಎಲ್ಲ ಓದಕ್ ಬರಲ್ಲ ರಂಗಣ್ಣ.
ಏನ್ಲಾ ಇಂಗ್ಲಿಷ್ ಓದಕ್ ಬರುತ್ತೆ ಅಂತ ಕನ್ನಡ ಓದಕ್ ಬರಲ್ಲ ಅಂತ್ಯ?
ಇಲ್ಲ ರಂಗಣ್ಣ, ನಂಗೆ ಇಂಗ್ಲೀಷ್ ಮಾತ್ರ ಓದಕ್ ಬರಲ್ಲ. ನಂಗೆ ಟೈಮ್ ಆಯ್ತು, ನಾ ಹೊರಟೆ, ಬಾಯ್.
ಹೋಗ್ ಹೋಗ್ ಬಸ್ ಹೋಗ್, ಕನ್ನಡ ಕಲಿ, ಇಂಗ್ಲಿಷ್ ಅಲ್ಲಿ ಕಸು ಪುಸತೆ ಏನೇನೋ ಮಾತಾಡ್ಬೇಡ. ಎಂತ ಮರೆ, ಎಂತ ಮಾಡೋದೀಗ ನಂಗೆ ನಂಗ್ ಬೇರೆ ಓದಕ್ ಬರಲ್ಲ, ಹಣೆ ಬರನೇ ಸರಿ ಇಲ್ಲ. ಯಾರೋ ಊರಿಗೆ ಹೊಸಬ ಅನ್ಸುತ್ತೆ, ಇವನ ಹತ್ರನೇ ಪತ್ರ ಓದ್ಸೋಣ.
ಹಲೋ, ನಾನು ಇಲ್ಲಿ ಗದ್ದೆ ಕೊಂಡ್ಕೊಳ್ಳೋಕೆ ಬಂದಿದ್ದೀನಿ, ನಾಳೆ ಬರ್ತೀನಿ.
ಬೇರ
ಹಾಂ, ಏ ಸುಮ್ಮನೆ ರಯ್ಯ. ಹಾಂ, ನಾಳೆ ಬರ್ತೀನಿ.
ಸಾಹೇಬ್ರೆ,
ಸುಮ್ಮನೆ ರಯ್ಯ. ಹಾಂ, ನಾಳೆ ಬರ್ತೀನಿ ನಾನು.
ಇವನೇನ್ ಮಾತಾಡ್ಸಿದ್ರೆ ಮೈ ಮೇಲೆ ಬರ್ತಾನಪ್ಪ.
ಸರಿ, ಫೋನ್ ಇಡು, ಯಾವನ ಇಲ್ಲಿ ತಲೆ ತಿಂತವನೆ, ಆಮೇಲೆ ಫೋನ್ ಮಾಡ್ತೀನಿ.
ಎಂತ ಮಾಡೋದೀಗ?
ಏ ಯಾರಯ್ಯ ನೀನು?
ಸಾಹೇಬ್ರೆ, ಪೋಸ್ಟ್ ಆಫೀಸಿಂದ ಒಂದು ಪತ್ರ ಬಂದಿದೆ, ಓದ್ ಹೇಳ್ತೀರಾ?
ಪತ್ರನಾ? ಸರಿ ಕೊಡು. ನನಗೆ ಅ ಆ ಇ ಬರಲ್ಲ, ನಾನೇನು ಓದಿ ಹೇಳೋದು?
ಎಲ್ರು ಒಂದು ಆಗ್ಬಿಟ್ಟವ್ರು.
ಇವನೇನು ಮೇಲೆ ಕೆಳಗೆ ತಿರುಗಿಸಿ ಮರುಗಿಸಿ ಓದ್ತಿದ್ದಾನೆ, ಏನೋ ಬಾರಿ ಬರ್ದಿದೆ ಅನ್ಸುತ್ತೆ. ಓದ್ತಾನೆ ಓದ್ತಾನೆ, ಓದ್ದ ಓದ್ದ ಓದೇ ಬಿಟ್ಟ. ಏನ್ ಇನ್ನೂ ಓದ್ ಮುಗ್ಸಿಲ್ವ ಅವನು? ಅಂಥದ್ದೇನ್ ಬರ್ದಿದೆ ಪತ್ರದಲ್ಲಿ? ನನ್ನ ಮಾವ ಎಂತ ಬರ್ದ್ ಕಳ್ಸಿದಾನ ಅದ್ರಲ್ಲಿ? ಸಾಹೇಬ್ರೆ ಓದಾಯ್ತಾ?
ಅಣ್ಣ, ನಿಮ್ಮ ಊರಲ್ಲಿ ಸಿಗ್ನಲ್ಲೇ ಸಿಗ್ತಿಲ್ಲಲ್ಲ.
ಪತ್ರ ಓದಕ್ಕೆ ಏನೋ ಸಿಗ್ನಲ್ ಬೇಕು ಸಾಹೇಬ್ರೆ?
ಅಣ್ಣ, ನಿಮ್ಗೆ ಗೊತ್ತಿಲ್ಲ, ಈಗೆಲ್ಲ ಮೂಲೆ ಮೂಲೆಗೂ ನಾಲ್ಕು ಜಿ ಪಿ ಎಸ್ ಚಿಪ್ ಹಾಕಿರ್ತಾರೆ.
ಓದಕ್ ಬರಲ್ಲ ಅಂದ್ರೆ ಸೀದಾ ಹೇಳು, ಇದೇನ್ ಸಿಗ್ನಲ್ ಬಿಗ್ನಲ್ ಅಂತ ಬುರ್ಡೆ ಬಿಡ್ಬೇಡ ಆಯ್ತಾ ನನ್ನ ಹತ್ರ.
ಅದನ್ನೇ ಹೇಳ್ದೆ ಗುರು ನಾನು, ನಿಂಗೆ ಅರ್ಥ ಆಗ್ಲಿಲ್ಲ.
ಯಾರ ಇವ ಓದಕ್ ಬರಲ್ಲ ಸೀದಾ ಹೇಳ್ಬೇಕು, ಬುರ್ಡೆ ಬಿಡ್ತಾನಲ್ಲ ಮೇಲೆ ಕೆಳಗೆ ನೋಡ್ಬಿಟ್ಟು. ಎಂತ ಸಾಯತ್ ಮಾರ್ರೆ, ಹಣೆ ಬರನೇ ಸರಿ ಇಲ್ಲ ನಂದಂತೂ. ಯಾರ ಹತ್ರ ಈಗ ಪತ್ರ ಓದ್ಸೋದು? ಓ ಗೌಡ್ರು ಬರ್ತಾರೆ, ಇವ್ರಂತೂ ದೊಡ್ಡ ಮನೆಯವ್ರು, ದೊಡ್ಡವರೇ ಓದಿರ್ತಾರೆ, ಇವ್ರ ಹತ್ರನೇ ಓದ್ಸೋಣ.
ಏನ್ ರಂಗಣ್ಣ, ಏನ್ ಸಮಾಚಾರ?
ಏನು ಸಮಾಚಾರ ಇಲ್ಲ ರಾಣ,
ಯಾಕೋ ಟೆನ್ಷನ್ ಅಲ್ಲಿ ಇದ್ದಂಗೈತೆ, ದುಡ್ಡು ಗಿಡ್ಡು ಏನಾದ್ರು ಬೇಕಾ?
ಹಣ ಗಿಣ ಏನೂ ಬೇಡ ಗೌಡ್ರೆ, ನಿಮ್ಮ ಹತ್ರ ಇಸ್ಕೊಂಡಿರ ಹಣ ಸಾಲ ತೀರ್ಸಕ್ಕಾಗದೆ ಎರಡು ಎಕರೆ ಜಮೀನೇ ನಾನು ಕಳ್ಕೊಂಡಿದ್ದೀನಿ. ಓಸಿ ಪತ್ರ ಬಂದೈತೆ, ಓದ್ ಹೇಳ್ತೀರಾ?
ಹಾ, ಕೊಡಿ. ಇದ್ರಲ್ಲಿ ಏನಾಯ್ತು ಅಂತ ಓದೇ ಇಲ್ಲ.
ಅಪ್ಪ ಶಾಲೆಗೆ ಹೋಗು ಶಾಲೆಗೆ ಹೋಗು ಅಂತ ಬಟ್ ನನ್ನ ಶಾಲೆಗೆ ಹೋಗ್ಲಿಲ್ಲ. ನಂಗೆ ಓದಕ್ಕೂ ಬರಲ್ಲ ಗೌಡ್ರೆ.
ಅಯ್ಯಯ್ಯೋ,
ನೀನಾರು ಓಸಿ ಓದೇ ಇಲ್ಲ.
ಅಯ್ಯೋ ಗೌಡ್ರೆ, ನಾವು ಒಂದನೇ ಕ್ಲಾಸ್ ಓದಿಲ್ಲ ಗೌಡ್ರೆ, ನೀವೇ ಓದಿ ಗೌಡ್ರೆ.
ನಂಗೆ ಸ್ವಲ್ಪ ಮನೆ ತವ ಕೆಲಸ ಐತೆ, ನಾಳೆ ಮನೆ ಹತ್ರ ಬಾ, ಓದೇ ಹೇಳ್ತೀನಿ.
ಗೌಡ್ರೆ ಸ್ವಲ್ಪ ಓದ್ ಹೇಳ್ಬಿಟ್ಟು ಹೋಗಿ ಗೌಡ್ರೆ.
ಇಲ್ಲ ಇಲ್ಲ, ನಂಗೊಂದು ಅರ್ಜೆಂಟ್ ಕೆಲಸ ಇದೆ ಮನೆ ಹತ್ರ.
ಗೌಡ್ರೆ ಗೌಡ್ರೆ ನಿಂತ್ಕೊಳ್ಳಿ ಗೌಡ್ರೆ. ಅಯ್ಯೋ ನಮ್ಮೂರ್ ಗೌಡ್ರೆ ಗೌಡ್ರು ಹಿಂಗೇನ, ಅವರು ಓದಕ್ ಬರಲ್ಲ. ನಮ್ಮೂರ್ ಗೌಡ್ರೆ ಕೈ ಕೊಟ್ರು, ಇವಾಗ ನಾನ್ ಯಾರ ಹತ್ರ ಅಂತ ಹೋಸ್ಲಿ? ನನ್ನ ಹಣೆ ಬರನೇ ಸರಿ ಇಲ್ಲ.
ಹಂಗೆ ಆಗ್ಬೇಕು ನಿನ್ಗೆ. ಅದಕ್ಕೆ ಹೇಳಿದ್ದು ಸ್ಕೂಲಿಗೆ ಹೋಗು ಓದು ಅಂತ. ಮಗಳೂನು ಕಳ್ಸಿಲ್ಲ, ನೀನು ಓದಿಲ್ಲ.
ಈರಮ್ಮ ಯಾರಾದ್ರೂ ಬರ್ತಾರ, ಅವ್ರು ಬಂದಾಗ ಓದ್ಕೊಂತೀನಿ, ನಿನ್ ದೊಡ್ಡ ಮಾತಾಡ್ಬೇಡ.
ನಿನ್ ಕತೆ ಇದೇ ಆಯ್ತು, ಹೋಗು ಓದ್ಕೊಂಡ್ ಸಾಯ್.
ಓ ರಾಮಣ್ಣನೇ ಬರ್ತಿದ್ದಾನೆ, ಅವನ ಹತ್ರನೇ ಓದ್ತೀನಿ ಪತ್ರನ.
ಏನ್ ರಂಗಣ್ಣ, ಕೈಲೇನೋ ಪೇಪರ್ ಹಂಗೆ ಇಟ್ಕೊಂಡಿದ್ಯಾ?
ರಾಮಣ್ಣ ಸ್ವಲ್ಪ ಓದ್ ಹೇಳಣ್ಣ, ಯಾರು ಓದಿಲ್ಲ.
ಇಲ್ಲ, ಯಾಕೆ ನಿಂಗೆ ಮಗಳಿಲ್ವಾ? ಮಗಳ ಹತ್ರ ಕೂಡ ಅವಳು ಓದೇ ಹೇಳ್ತಾಳೆ.
ಅವಳ ಕೆಲ್ಸಕ್ಕೆ ಹೋಗಿದ್ದಾಳೆ ರಾಮಣ್ಣ, ಸ್ವಲ್ಪ ಓದ್ ಹೇಳು ರಾಮಣ್ಣ.
ಹಂಗಾಗಲ್ಲ, ನಂಗೆ ಗುರುಸತಿ ಬಸ್ ಈಗಲೇ ಟೈಮ್ ಆಯ್ತು, ಅವಳು ಅದಕ್ಕೆ ಹೋಗ್ಬೇಕು ಆಯ್ತಾ?
ರಾಮಣ್ಣ ರಾಮಣ್ಣ ನಿತ್ಕಳ ರಾಮಣ್ಣ, ರಾಮಣ್ಣ. ಛ, ಎಂತ ಮಾಡೋದು, ರಾಮಣ್ಣನೂ ಓದಿಲ್ಲ, ಇವಾಗ ಯಾರ ಹತ್ರ ಅಂತ ಓದ್ಸೋದು?
ನೀನಾದ್ರೂ ಓದಕ್ಕಾಗಿಲ್ವನೋ ಮಗ್ನೆ, ಈ ತರ ಪಡ್ದಾಡ್ತಿದ್ಯಲ್ಲ.
ತಡಿ ಅಮ್ಮ, ನನ್ ಮಗಳು ಬರ್ತಾಳ, ಅವಳ ಹತ್ರನೇ ಓದ್ಕೊಳ್ಳೋಣ.
ಏನ್ ರಂಗಣ್ಣ, ನಿನ್ ಮಗಳು ಸ್ಕೂಲಿಗೆ ಬರ್ತಿಲ್ಲ?
ಸ್ವಲ್ಪ ಮನೇಲಿ ಕಷ್ಟ ಇತ್ತು ಮೇಡಮ್ ಅವರೇ, ಅವಳು ಅಡಿಕೆ ಸುಲಿಯ ಕಳ್ಸಿದ್ದೀನಿ ಗೌಡ್ರ ಮನೆಗೆ.
ಏನ್ರಿ, ನಿಮಗೆ ಗೊತ್ತಿಲ್ವಾ ಹದಿನೆಂಟು ವರ್ಷದೊಳಗಿನ ಮಕ್ಳನ್ನ ಕೆಲ್ಸ ಕಳ್ಸ್ಬಾರ್ದು ಅಂತ? ಕೆಲ್ಸ ಕಳ್ಸ್ರೆ ನಿಮ್ನ ಜೈಲಿಗೆ ಹಾಕ್ತಾರೆ. ಓದೋ ವಯಸ್ಸಿನಲ್ಲಿ ಮಕ್ಳನ್ನ ಕೆಲ್ಸ ಕಳ್ಸ್ತೀರಲ್ಲ.
ಓ ಮೇಡಮ್ ಅವರೇ, ನಂಗೆ ಗೊತ್ತಿರ್ಲಿಲ್ಲ, ಕ್ಷಮಿಸ್ಬಿಡಿ, ಇನ್ಮೇಲೆ ಕಳಿಸ್ತೀನಿ ಶಾಲೆಗೆ.
ಅವನಿಗೆ ಕುಡಿಯೋದೇ ಹೆಚ್ಚಾಗಿದೆ ಮೇಡಮ್ ಅವರೇ. ಏನ್ ಮಾಡೋದು, ಮಕ್ಳನ್ನ ಕಳ್ ಸ್ಕೂಲಿಗೆ ಕಳ್ಸಿ ಅಂದ್ರು ಕಳ್ಸಲ್ಲ, ಕೆಲ್ಸ ಕಳಿಸ್ತಾನೆ.
ಹೋದ್ ಸರಿ ಬಂದಾಗ್ಲೂ ಹೀಗೆ ಸುಳ್ಳು ಹೇಳಿದ್ರಿ, ಈ ಸರಿ ಬಂದಾಗ್ಲೂ ಹೀಗೆ ಸುಳ್ಳು ಹೇಳ್ತಿದ್ರೆ ಏನ್ರಿ ನಿಮ್ ಮಗ್ಳು ಕತೆ?
ಇಲ್ಲ ಮೇಡಮ್ ಅವರೇ, ಇವಾಗಿಂದ ಕಳಿಸ್ತೀನಿ ಶಾಲೆಗೆ.
ಮಕ್ಳು ಭವಿಷ್ಯ ಹಾಳು ಮಾಡ್ತೀರಲ್ರಿ, ಓದೋ ವಯಸ್ಸಿನಲ್ಲಿ ಶಾಲೆ ಕಳ್ಸಿ. ಈಗಿನ ಕಾಲದಲ್ಲಿ ಎಜುಕೇಶನ್ ತುಂಬಾ ಮುಖ್ಯ.
ನಮಸ್ತೆ ಮೇಡಮ್ ಅವರೇ.
ನಮಸ್ತೆ ಮೇಡಮ್. ಏನ್ ಏನ್ರಿ ನಿಮ್ಗಾದ್ರೂ ಬುದ್ಧಿ ಇಲ್ವಾ? ಮಗಳನ್ನ ಸ್ಕೂಲಿಗೆ ಕಳ್ಸೋದ್ ಬಿಟ್ಟು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಿದ್ದೀರಲ್ಲ.
ಇಲ್ಲ ಮೇಡಮ್ ಅವರೇ, ನಮ್ಮ ಮನೆಯವ್ರು ಜೋರ್ ಮಾಡಿ ಕಳ್ಸಿದ್ದು. ನಾಳೆಯಿಂದ ಅವಳು ತಪ್ಪದೆ ಸ್ಕೂಲಿಗೆ ಬರ್ತಾಳೆ.
ಅಪ್ಪ, ಸ್ಕೂಲಿಗೆ ಹೋಗೋದಾದ್ರೆ ನಂದೊಂದ್ ಕಂಡೀಷನ್ ಇದೆ.
ಏನ್ ಕಂಡೀಷನ್ ಹೇಳ್ ಮಗ್ಲೇ, ನಾನು ಮಾಡ್ತೀನಿ. ನನ್ ದೊಡ್ಡ ಮಹಾ ಏನದು?
ನೀ ನಿನ್ ಯಾವತ್ತೂ ಕುಡಿಯಲ್ಲ ಅಂತ ನನಗೆ ಮಾತು ಕೊಡ್ಬೇಕು, ಆಗ ಮಾತ್ರ ನಾನು ಸ್ಕೂಲಿಗೆ ಹೋಗ್ತೀನಿ.
ನಾ ನಾ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ಮೇಲೆ ನಾನು ಕುಡಿಯೋದಿಲ್ಲ. ಬಾ ಮಗ್ಲೇ ಹೋಗೋಣ. ಈ ಈಗ ಗೊತ್ತಾಯ್ತು ನನಗೆ ಓದಿನ ಮಹತ್ವ. ಬೆಳಿಗ್ಗೆಯಿಂದ ಶೋಕಿ ಮನ್ಸ್ ಬಂದ್ರು, ಅವ್ರ ಕೈಯಲ್ಲಿ ಕೊಟ್ಟೆ ಪತ್ರ, ಯಾರು ಓದೇ ಇಲ್ಲ. ಇವಾಗ ಏನ್ ಮಾಡೋದಪ್ಪ ನಾನು?
ಆರು ಆರು ವರ್ಷಗಳ ನಂತರ.
ಅಪ್ಪ, ಅಮ್ಮ, ಅಪ್ಪ.
ಯಾರು?
ನಾನಜ್ಜಿ ರಿಯಾ.
ಓ, ಮೊಮ್ಮಗಳ.
ಅಜ್ಜಿ, ಅಮ್ಮ ಎಲ್ಲಿ? ಅಪ್ಪ ಎಲ್ಲಿ? ಅಪ್ಪ.
ಹಾ ಮಗ್ಲೇ ಬಂದ್ಯಾ?
ಹಾ ಅಪ್ಪ, ನೋಡಿ ನಾನು ಚೆನ್ನಾಗಿ ಓದಿ ಇವತ್ತು ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಆಗಿ ಬಂದಿದ್ದೀನಿ.
ಶಬ್ಬಾಷ್ ಮಗ್ಲೇ, ಜೀವನನೇ ನಾನು ಹಾಳು ಮಾಡ್ಬಿಡ್ತಿದ್ದೆ.
ಅಮ್ಮ, ಅಮ್ಮ ಎಲ್ಲಿದ್ದಾರೆ?
ಓ, ಡಾಕ್ಟರ್ ಆಗಿ ಬಂದ್ಯಾ ಮಗಳೇ, ನಂಗಂತೂ ತುಂಬಾ ಸಂತೋಷ ಆಗ್ತಿದೆ. ದೇವ್ರು ದೊಡ್ಡವನು, ನನ್ನ ಗಂಡ ಅಂತೂ ಕುಡಿಯೋದ್ ನಿಲ್ಸಿದ್ರು, ನೀನು ಡಾಕ್ಟರ್ ಆಗಿ ಬಂದೆ, ನನ್ಗಂತೂ ತುಂಬಾ ಸಂತೋಷ ಆಗ್ತಿದೆ.
ಅನ್ಯಾಯವಾಗಿ ನನ್ನ ಮಗಳು ಬಾಳನ್ನ ನಾನು ಹಾಳು ಮಾಡ್ ಮಾಡ್ತಿದ್ದೆ. ಸ್ನೇಹಿತರೇ, ಬಂಧುಗಳೇ ಕೇಳಿ, ಯಾರು ತಮ್ಮ ತಮ್ಮ ಮಕ್ಳನ್ನ ಯಾವ ಕೆಲ್ಸಕ್ಕೂ ಕಳಿಸ್ಬೇಡಿ. ನೀವು ಮಕ್ಳಿಗೋಸ್ಕರ ದೊಡ್ಡ ಆಸ್ತಿಯನ್ನು ಮಾಡೋದು ಬೇಡ. ನಿಮ್ಮ ಮಕ್ಳೇ ನಿಮ್ಮ ಭವಿಷ್ಯದ ದೊಡ್ಡ ಆಸ್ತಿ ಆಗಿರ್ತಾರೆ. ಅವ್ರು ಬ ಅವ್ರನ್ನ ಚೆನ್ನಾಗಿ ಓದಿಸಿ, ಅವ್ರು ನಿಮ್ಮನ್ನ ಒಂದ್ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ. ದಯವಿಟ್ಟು ಕೇಳ್ಕೊತೀನಿ, ಯಾರು ಅವ್ರನ್ನ ಕೆಲಸ ಕಳಿಸ್ಬೇಡಿ. ಧನ್ಯವಾದಗಳು.